ಪ್ರಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಯುನೈಟೆಡ್ ನ್ಯೂಸ್ಗೆ ಸ್ವಾಗತ. ನಾನು KJ Suresh. ಹೆಣ್ಣು ಸಮಾಜದ ಕಣ್ಣು. ಇಂತಹ ಈ ಹೆಣ್ಣು ನಮ್ಮ ಸಮಾಜದಲ್ಲಿ ತಾಯಿಯಾಗಿ, ತಂಗಿಯಾಗಿ, ಮಡದಿಯಾಗಿ, ಮಕ್ಕಳಾಗಿ, ಗೆಳತಿಯಾಗಿ ಹೀಗೆ ಬೇರೆ ಬೇರೆ ರೂಪದಲ್ಲಿ ನಮ್ಮನ್ನ ಆವರಿಸಿಕೊಂಡು ಪರಿಯುತ್ತಿದ್ದಾಳೆ.
ಯಾರಿಗೂ ನೀ ದಾಸಿಯೂ ಅಲ್ಲ, ಜಗವೇ ನಿನ್ನ ಮುಷ್ಟಿಯಲಿ, ನೀ ತಾನೇ ಮೊದಲು ಸೃಷ್ಟಿಯಲಿ, ಪ್ರತಿ ಹೆಜ್ಜೆಗೂ ಇರಲಿ ಧೈರ್ಯವು ನಿನ್ನಲ್ಲಿ.
ಅದಕ್ಕಾಗಿಯೇ ಕವಿಯೊಬ್ಬರು ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು ಬರೆದದ್ದು. ಆದರೆ ಈ ಹೆಣ್ಣು ಜೀವವನ್ನ ಶತ ಶತಮಾನಗಳಿಂದಲೂ ನಾವು ಹೇಗೆ ನಡೆಸಿಕೊಂಡು ಬರುತ್ತಿದ್ದೇವೆ ಅನ್ನೋದನ್ನ ನೋಡಿದ್ರೆ ನಿಜಕ್ಕೂ ಮನಸ್ಸು ಭಾರ ಆಗತ್ತೆ.
ನಿನ್ನ ಕಾದು ಸಲಹು ಹೆಣ್ಣಿಗೆ ಕೃತಜ್ಞತೆ ಇಲ್ಲವೇ ನಿನಗೆ.
ನೂರಾರು ವರ್ಷಗಳಿಂದಲೂ ಹೆಣ್ಣಿನ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮೆರೆಯುತ್ತಾ ಅವಳನ್ನ ಹತ್ತಿಕ್ಕುತ್ತಲೇ ಬಂದಿದೆ ಈ ಪುರುಷ ಸಮಾಜ. ಇದೀಗ 21ನೇ ಶತಮಾನದಲ್ಲಿಯೂ ಹೆಣ್ಣು ಜೀವದ ಮೇಲಿನ ಶೋಷಣೆ ಇನ್ನೂ ನಿಂತಿಲ್ಲ. ಇದೀಗ ಹೆಣ್ಣನ್ನ ಹುಟ್ಟಿನಲ್ಲೇ ಚಿವುಟಿ ಹಾಕುವ ಹೆಣ್ಣು ಭ್ರೂಣ ಹತ್ಯೆ ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ. ಹೌದು, ಮುಂದೊಂದಿನ ಹೆಣ್ಣು ಅಳಿವಿನಂಚಿನ ಜೀವಿಯ ಸಾಲಿಗೆ ಸೇರುವುದೇನೋ ಎನ್ನುವ ಆತಂಕವನ್ನ ರಾಜ್ಯದ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಗಳು ಸಾಕ್ಷೀಕರಿಸಿವೆ. ಹೊಸಕೋಟೆಯ ತಿರುಮಲಶೆಟ್ಟಿಹಳ್ಳಿಯ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಬೆಳಕಿಗೆ ಬಂದಿದೆ. ಖಚಿತ ಮಾಹಿತಿಯ ಮೇರೆಗೆ ಈ ಆಸ್ಪತ್ರೆಯ ಮೇಲೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಪೊಲೀಸರಿಗೆ ಅಕ್ರಮ ಸ್ಕ್ಯಾನಿಂಗ್ ಯಂತ್ರ ಪತ್ತೆಯಾಗಿದೆ. ಸ್ಕ್ಯಾನಿಂಗ್ ವಿಭಾಗದಲ್ಲಿ 16 ವಾರದ ಹೆಣ್ಣು ಭ್ರೂಣ ಪತ್ತೆಯಾಗಿದ್ದು, ಆರೋಗ್ಯ ಅಧಿಕಾರಿಗಳು ಆಸ್ಪತ್ರೆಗೆ ಬೀಗ ಜಡಿದು ಆಸ್ಪತ್ರೆಯನ್ನ ಸೀಸ್ ಮಾಡಿದ್ದಾರೆ. ಇನ್ನು ಅಲ್ಲಿನ ಸಿಬ್ಬಂದಿಗಳನ್ನ ವಿಚಾರಣೆ ನಡೆಸುತ್ತಿದ್ದು, ಪೊಲೀಸರು ಎಸ್ಪಿಜಿ ಆಸ್ಪತ್ರೆಯ ಮುಖ್ಯಸ್ಥನ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಈ ಬಗ್ಗೆ ಸದನದಲ್ಲಿಯೂ ಭಾರೀ ಚರ್ಚೆಗೆ ಕಾರಣವಾಗಿದ್ದು, ಕಲಾಪದಲ್ಲಿ ಈ ವಿಚಾರವಾಗಿ ಮಾತನಾಡಿದ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ಹೆಣ್ಣು ಭ್ರೂಣ ಹತ್ಯೆ ದೇಶಕ್ಕೆ ಅಂಟಿದ ಕಳಂಕ, ಇದನ್ನು ನಮ್ಮ ದೇಶದಿಂದ ಅಳಿಸಿ ಹಾಕಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಪೋರ್ಟಬಲ್ ಆಗಿ ಹ್ಯಾಂಡ್ ಹೆಲ್ಡ್ ಮಟ್ಟಕ್ಕೆ ಇವತ್ತು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಿಷಿನ್ಗಳು ಬಂದಿವೆ. ಇವತ್ತು ಈ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಿಷಿನ್ಗಳ ಅಗತ್ಯ ಕೂಡ ಇದೆ ಸಭಾಧ್ಯಕ್ಷರೇ. ಇಲ್ಲಿ ಕೆಲವೊಮ್ಮೆ ಹೊಟ್ಟೆಯಲ್ಲಿರ್ತಕ್ಕಂಥ ಗರ್ಭದಲ್ಲಿರ್ತಕ್ಕಂಥ ಭ್ರೂಣ ಅಸಮಂಜಸತೆ ಏನಾದ್ರೂ ಅದಕ್ಕಿದ್ರೆ, ಏನಾದ್ರೂ ಅನಾಮಲಿ ಅದಕ್ಕಿದ್ರೆ, ಭ್ರೂಣದಿಂದ ತಾಯಿಗೇನಾದ್ರೂ ತೊಂದರೆ ಆದ್ರೆ ಸ್ಕ್ಯಾನಿಂಗ್ ಮಾಡಕ್ಕೆ ಅವಕಾಶ ಇದೆ ಸಭಾಧ್ಯಕ್ಷರೇ. Medical Termination of Pregnancy Act ಅಂತ 2003ರಲ್ಲಿ ತಂದಿದ್ದಾರೆ ಸಭಾಧ್ಯಕ್ಷರೇ. ಆದ್ರೆ ಈ SPG ಅನ್ನಂತ ಇರೋ ಹಾಸ್ಪಿಟಲ್ ಮತ್ತೆ ಡಯಾಗ್ನೋಸ್ಟಿಕ್ಸ್ ಈ ಆಕ್ಟ್ ಅಲ್ಲಿ ಅವರು ಪರವಾನಗಿನ ಪಡೆದಿಲ್ಲ. 12 ತಿಂಗಳೊಳಗಡೆ ಆದ್ರೆ ಒಂದು ಡಾಕ್ಟರ್ ಪರ್ಮಿಷನ್, ಒಂದು ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡು ಇವತ್ತು ಅಬಾರ್ಷನ್ ಮಾಡ್ಬೋದು.
ವಿಧಾನ ಪರಿಷತ್ನಲ್ಲಿ ಉಮಾಶ್ರೀ ಹೆಣ್ಣು ಭ್ರೂಣ ಹತ್ಯೆಯ ಬಗ್ಗೆ ಮಾತನಾಡಿದ ಮಾತು ನಮ್ಮೆಲ್ಲರ ಮನಸ್ಸನ್ನ ಕಲಕುವಂತಿದೆ.
ಬಹಳ ವರ್ಷಗಳಿಂದಲೂ ಕೂಡ ಹೆಣ್ಣು ಅಂತ ಹೇಳಿದರೆ ಬಹಳ ಕೇವಲವಾಗಿ ಕಾಣ್ತಕ್ಕಂತಹ ಸಮಾಜ ಇವತ್ತೊಂದು ದಿವಸ ನಿರ್ದಯವಾಗಿ ಈ ಒಂದು ಗರ್ಭಪಾತದ ಪ್ರಕ್ರಿಯೆಯನ್ನು ಮಾಡಿಸುತ್ತೆ ಅಂತ ಹೇಳಿದ್ರೆ, ನಮ್ಮ ನಾಗರಿಕ ಸಮಾಜ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಬಹಳಷ್ಟು ಜನ ನಮ್ಮ ಸಹೋದರರಿದ್ದಾರೆ, ಈ ಕಡೆ ಅಧಿಕಾರಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ಈ ಕಡೆ ನಮ್ಮ ವಿರೋಧ ಪಕ್ಷದ ಸಹೋದರರು ಸಹೋದರಿಯರಿದ್ದಾರೆ, ಎಲ್ಲರೂ ಕೂಡ ತಾಯಿಯ ಗರ್ಭದಲ್ಲಿ ಜನ್ಮವನ್ನು ಎತ್ತಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥವ್ರು.
ಹೆಣ್ಣನ್ನ ಕೊಲ್ಲಲು ಬಾಂಬ್, ಕತ್ತಿ, ಪಿಸ್ತೂಲ್ ಬೇಕಿಲ್ಲ, ಒಂದೇ ಒಂದು ಮೆಷಿನ್ ಮೂಲಕ ಕೊಲ್ಲಲಾಗುತ್ತಿದೆ. ಪರೀಕ್ಷೆ ಮಾಡಿ ಹೆಣ್ಣು ಭ್ರೂಣವನ್ನ ತೆಗೆದಾಗ ಇನ್ನೂ ಹೃದಯ ಮಿಡಿಯುತ್ತಲೇ ಇರುತ್ತೆ, ಆದ್ರೆ ಅದನ್ನ ತೆಗೆದುಕೊಂಡು ಕಾವೇರಿ ಒಡಲಿಗೆ ಸೇರಿಸ್ತಾರಲ್ಲ ಎಂದು ಕಣ್ಣೀರಿಟ್ಟು ಮಮ್ಮಲ ಮರುಗಿದ್ದಾರೆ.
ಇನ್ನೂ ಭ್ರೂಣ ಹತ್ಯೆ ಆಗ್ತಾನೇ ಇದೆ. ಎಷ್ಟು ಎಷ್ಟು ವೈಜ್ಞಾನಿಕವಾಗಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ಎಷ್ಟು ಎಷ್ಟು ನಾವು ತಂತ್ರಜ್ಞಾನವನ್ನು ನಾವು ಅಳವಡಿಸ್ಕೊಳ್ತಾ ಇದ್ದೀವಿ, ಅಷ್ಟು ಅಷ್ಟು ಮನುಷ್ಯನ ಪ್ರಾಣಕ್ಕೆ ಅಪಾಯ ಒದಗುತ್ತೆ ಅಂತ ಹೇಳಿದ್ರೆ ಇದು ದುಃಖಕರ ಸಂಗತಿ ಅಲ್ವಾ ಮಹಾಸಭಾಪತಿಗಳೇ? ಒಂದು ಮೆಷಿನ್, ಒಂದು ಗಂಡು ಅಥವಾ ಹೆಣ್ಣು ಒಂದು ಪತ್ತೆ ಮಾಡಲಿಕ್ಕೆ ವೈಜ್ಞಾನಿಕವಾಗಿ ಪತ್ತೆ ಮಾಡಿ ಅದನ್ನು ತೆಗೆದು ಹಾಕ್ತಕ್ಕಂಥ ಕೆಲಸ.
ಪ್ರಿಯ ವೀಕ್ಷಕರೇ, ರಾಜ್ಯದ ಬೆಂಗಳೂರು, ಮೈಸೂರು, ಮಂಡ್ಯ, ಇದೀಗ ಹೊಸಕೋಟೆ ಸೇರಿದಂತೆ ಇನ್ನಿತರ ಭಾಗಗಳಲ್ಲಿ ಹೆಣ್ಣು ಭ್ರೂಣ ಹತ್ಯೆ ದಂಧೆ ಗುಪ್ತವಾಗಿ ನಡೆಯುತ್ತಲೇ ಬಂದಿದೆ. ಮೈಸೂರು, ಮಂಡ್ಯ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಮಾರು 11 ಮಂದಿ ಆರೋಪಿಗಳನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದು ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ 2 ವರ್ಷಗಳಲ್ಲಿ ಸುಮಾರು 900 ಹೆಣ್ಣು ಭ್ರೂಣ ಹತ್ಯೆ ಮಾಡಿದ್ದಾರೆನ್ನುವ ಆಘಾತಕಾರಿ ಸುದ್ದಿ ಬೆಳಕಿಗೆ ಬಂದಿದೆ. ಮೈಸೂರಿನ ಮಾತಾ ನರ್ಸಿಂಗ್ನ ಮಾಲೀಕ ಡಾಕ್ಟರ್ ಚಂದನ್ ಬಲ್ಲಾಳ್, ತಮಿಳುನಾಡು ಮೂಲದ ವೈದ್ಯ ಡಾಕ್ಟರ್ ತುಳಸಿರಾಮ್, ಏಜೆಂಟರಾದ ವೀರೇಶ್, ನವೀನ್ ಕುಮಾರ್, ನಯನ್ ಕುಮಾರ್, ಶಿವಲಿಂಗೇಗೌಡ, ಮಾತಾ ಆಸ್ಪತ್ರೆಯ ವ್ಯವಸ್ಥಾಪಕಿ ರಿಜ್ಮಾ ಖಾನ್ ಸೇರಿದಂತೆ ಆಸ್ಪತ್ರೆಯ ತಂತ್ರಜ್ಞರನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಸ್ಫೋಟಕ ವಿಷಯಗಳು ಬಹಿರಂಗಗೊಂಡಿವೆ.
ಮಂಡ್ಯದ ಆಲೆಮನೆಯೊಂದರಲ್ಲಿ ಕಂಡುಬಂದ ಹೆಣ್ಣು ಭ್ರೂಣ ಹತ್ಯೆ ಸುದ್ದಿ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಈ ಆಲೆಮನೆಯಲ್ಲಿ ಗರ್ಭಿಣಿಯರ ಸ್ಕ್ಯಾನಿಂಗ್ ಮಾಡಲಾಗ್ತಿತ್ತು. ಇಲ್ಲಿ ತಂತ್ರಜ್ಞರ ಬದಲಿಗೆ ಪಿಯುಸಿ ಓದಿದವರು ಸ್ಕ್ಯಾನಿಂಗ್ ಮಾಡ್ತಿದ್ರು ಎನ್ನಲಾಗಿದೆ. ಇಲ್ಲಿನ ನರ್ಸ್ಗಳೇ ಗರ್ಭಿಣಿಯರಿಗೆ ಮಾತ್ರೆಗಳನ್ನ ಕೊಟ್ಟು ಕೆಲ ನಿಮಿಷಗಳ ನಂತರ ರಕ್ತ ಸ್ರಾವವಾದಾಗ ಗರ್ಭಪಾತ ಮಾಡುತ್ತಿದ್ದರು ಎನ್ನುವ ವಿಷಯ ತಿಳಿದು ಬಂದಿದೆ. ಇಂತಹ ಒಂದು ಭ್ರೂಣ ಹತ್ಯೆ ಮಾಡಲು 30,000 ರೂಪಾಯಿಗಳನ್ನ ಈ ದಂಧೆಯ ತಂಡ ನಿಗದಿ ಮಾಡಿತ್ತಂತೆ. ಇದಲ್ಲದೆ ಏಜೆಂಟರಿಗೆ ವರ್ಷಕ್ಕೆ ಒಬ್ಬ ಏಜೆಂಟ್ಗೆ 100 ಗರ್ಭಿಣಿಯರನ್ನ ಹುಡುಕಿ ತರುವ ಟಾರ್ಗೆಟ್ ನೀಡಲಾಗಿತ್ತಂತೆ. ಪ್ರಿಯ ವೀಕ್ಷಕರೇ, ನೋಡಿ ಹೇಗೆಲ್ಲ ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆಯ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅನ್ನೋದನ್ನ. ಲಿಂಗಾನುಪಾತದಲ್ಲಿ ಸಮತೋಲನ ಸಾಧಿಸುವ ಸಲುವಾಗಿ ಹೆಣ್ಣು ಭ್ರೂಣ ಹತ್ಯೆ ನಿಷೇಧ ಕಾನೂನನ್ನ ಜಾರಿ ಮಾಡಲಾಗಿದೆ. ಗರ್ಭಧಾರಣ ಮತ್ತು ಪ್ರಸವ ಪೂರ್ವ ರೋಗ ನಿದಾನ ತಂತ್ರಗಳ ಅಧಿನಿಯಮ 1994ರಲ್ಲಿ ಈ ಕಾಯ್ದೆ ಜಾರಿಯಲ್ಲಿದೆ. ಯಾರೇ ವ್ಯಕ್ತಿ ವೈಜ್ಞಾನಿಕ ತಂತ್ರಗಳನ್ನ ಭ್ರೂಣಲಿಂಗ ಪತ್ತೆಗಾಗಿ ಬಳಸಿದ್ರೆ, ಬಳಸಲು ಕಾರಣರಾದ್ರೆ, ಸಹಾಯ ಮಾಡಿದ್ರೆ, ಲಿಂಗ ಪತ್ತೆ ಮಾಡಿಸಿಕೊಳ್ಳುವಂತೆ ಗರ್ಭಿಣಿ ಮಹಿಳೆಯರ ಮೇಲೆ ಒತ್ತಡ ಹೇರಿದ್ರೆ ಇದು ಅಪರಾಧವಾಗಲಿದೆ. ಜೊತೆಗೆ ಸ್ಕ್ಯಾನಿಂಗ್ ಸೌಲಭ್ಯ ಹೊಂದಿರುವ ಪ್ರತಿಯೊಂದು ಕೇಂದ್ರದ ನೋಂದಣಿ ಕಡ್ಡಾಯವಾಗಿದೆ. ವೀಕ್ಷಕರೇ, ಹೆಣ್ಣಾಗಲಿ ಗಂಡಾಗಲಿ ಇಬ್ಬರು ಸರಿಸಮಾನರೇ. ಆದ್ರೆ ನಮ್ಮ ವ್ಯವಸ್ಥೆಗೆ ಹೆಣ್ಣು ಮಗು ಅಂದ್ರೆ ಅದೇನೋ ಅಸಡ್ಡೆ. ಹೆಣ್ಣು ಮಗು ಜನಿಸಿದ್ರೆ ಖುಷಿ ಪಡುವುದರ ಬದಲಾಗಿ ಗೋಳಾಡೋರೇ ಜಾಸ್ತಿ. ಹಾಗಿದ್ರೆ ಯಾಕಿಷ್ಟು ಹೆಣ್ಣು ಮಕ್ಕಳ ಬಗ್ಗೆ ಈ ತಾತ್ಸಾರ ಭಾವನೆ ಬಂತು ಅನ್ನೋದನ್ನ ನೋಡೋದಾದ್ರೆ ಪ್ರಿಯ ವೀಕ್ಷಕರೇ, ಆಗ ನೋಡಿದ್ರೆ ನಾಗರಿಕತೆಗೂ ಪೂರ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೃಷಿಯನ್ನ ಮಾಡಿದವಳು ಹೆಣ್ಣು. ಇಂಥ ಮಹಿಳೆ ಕಾಲ ಕಾಲಕ್ಕೂ ಎಲ್ಲ ಅಡೆತಡೆಗಳನ್ನ ಮೀರಿ ಪುರುಷರನ್ನ ಮೀರುವ ಮಟ್ಟದಲ್ಲಿ ಅದಮ್ಯ ಶಕ್ತಿಯಾಗಿ ಬೆಳೆದು ನಿಂತಿದ್ದಾಳೆ. ಇಷ್ಟೆಲ್ಲ ಪಾರಮ್ಯ ಮೆರೆದಿದ್ರೂ ಸಹ ಹೆಣ್ಣನ್ನ ಹತ್ತಿಕ್ಕುವ ಸಲುವಾಗಿ ಪುರೋಹಿತಶಾಹಿ ವ್ಯವಸ್ಥೆ ಕಟ್ಟುಪಾಡುಗಳನ್ನ ರೂಪಿಸಿ ಅವಳನ್ನ ಮೂಲೆಗುಂಪು ಮಾಡುವ ತಂತ್ರಗಳನ್ನ ಶಾಸ್ತ್ರ ಸಂಪ್ರದಾಯದ ಮೂಲಕ ಕಟ್ಟಿಹಾಕಿದೆ. ಮೊದಲು ಸತಿ ಸಹಗಮನ ಪದ್ಧತಿ ಮೂಲಕ ಹೆಣ್ಣನ್ನ ದಮನ ಮಾಡಲಾಗ್ತಾ ಇತ್ತು. ಹೆಣ್ಣು ಹೀಗೆ ಇರಬೇಕು, ಹೀಗೆಯೇ ಬದುಕಬೇಕು, ನಾಲ್ಕು ಗೋಡೆಗಳ ಮಧ್ಯೆಯೇ ಕಾಲ ಕಳೀಬೇಕು, ಹೀಗೆ ಹೆಣ್ಣಿಗೆ ಬಂಧನಗಳು ಒಂದಾ ಎರಡ. ವೀಕ್ಷಕರೇ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಹಿಂದೂ ಕೋಡ್ ಬಿಲ್ ಮಹಿಳೆಯರ ವಿಮೋಚನೆಗೆ ಕಾರಣವಾಗಿದೆ.
ಪ್ರಿಯ ವೀಕ್ಷಕರೇ, ನಾಗರಿಕರು ಎಂದು ಕರೆಸಿಕೊಳ್ಳುವ ನಾವು ಪ್ರಜ್ಞಾವಂತರಾಗಿ ಸಂವೇದನಾಶೀಲರಾಗಿ ಯೋಚಿಸಿದಾಗ ಮಾತ್ರ ಹೆಣ್ಣು ಭ್ರೂಣ ಹತ್ಯೆಯಂತಹ ಪಿಡುಗನ್ನ ನಿವಾರಿಸಲು ಸಾಧ್ಯ. ಬರೀ ಕಾನೂನಿನಿಂದ ಹೆಣ್ಣು ಭ್ರೂಣ ಹತ್ಯೆಯನ್ನ ನಿಲ್ಲಿಸಲಾಗುವುದಿಲ್ಲ. ಕಾನೂನಿನ ಜೊತೆ ಜೊತೆಗೆ ಜನರಲ್ಲಿ ಗಂಡು ಹೆಣ್ಣು ಎನ್ನುವ ಲಿಂಗ ಭೇದ ಮಾಡದೆ ಸಮಾಜಕ್ಕೆ ಹೆಣ್ಣಿನ ತ್ಯಾಗ, ಸಹನೆ, ಪ್ರೀತಿ, ಕರುಣೆಯನ್ನ ಅರ್ಥೈಸುವ ಮೂಲಕ ಹೆಣ್ಣು ಭ್ರೂಣ ಹತ್ಯೆ ತಡೆಯಲು ನಾವೆಲ್ಲ ನಮ್ಮ ನಮ್ಮ ಮನೆಗಳಲ್ಲಿ ಕಟಿಬದ್ಧರಾಗೋಣ. ಕೊನೆಯದಾಗಿ ಕವಿಯತ್ರಿ ಸಂಚಿ ಹೊನ್ನಮ್ಮ ಅವರ ಕವಿತೆ ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣೆಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು ಎನ್ನುವುದನ್ನು ಅರಿತು ಬಾಳೋಣ. ಮತ್ತೊಂದು ಸ್ಟೋರಿಯೊಂದಿಗೆ ಹಾಜರಾಗ್ತಾನೆ. ನಮಸ್ಕಾರ.